ಒಂದು.
ಒಂದು ಸುರಕ್ಷತೆ ಇರೋದಕ್ಕೋಸ್ಕರ ನಮ್ಮ ಸರ್ಕಾರದವರು ಚೆನ್ನಾಗಿರಬೇಕು, ಅದರ ಬಗ್ಗೆ ಯೋಚನೆ ಮಾಡಬೇಕು. ಹೆಣ್ಣು ಪ ಮಕ್ಕಳ ಬಗ್ಗೆ ಯೋಚನೆ ಮಾಡಿ ಸುರಕ್ಷತೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಮಾಡಬೇಕು. ಅದ್ರ ಜೊತೆಯಲ್ಲಿ ನಮ್ಮ ಹೆಂಗಸರು, ನಮ್ಮ ಹುಡುಗಿರು ಸಹ ತುಂಬ ಹುಷಾರಾಗಿರಬೇಕು. ನಾನು ತುಂಬ ಕಡೆ ನೋಡ್ತೀನಿ, ಮೊಬೈಲ್ ಇದ್ದುಬಿಟ್ರೆ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಗೊತ್ತಾಗಲ್ಲ. ನಾವೆಲ್ಲೋ ಹೋಗ್ತಾರೆ. ಸಿ, ಒಂದು ಕೆಲ್ಸಕ್ಕೆ ಹೋದಾಗ ಬ ಜ್ಞಾನ ಆ ಒಂದರ ಬಗ್ಗೆ ಇರಬೇಕು. ಹೋಗಾದ್ಮೇಲೆ ನೀವು ಕೂತ್ಕೊಳ್ಳಿ, ಒಂದು ಕಡೆ ಪ ಕೂತ್ಕೊಂಡು ಮೊಬೈಲ್ ನೋಡೋದು, ಮಾಡೋದು, ಮಾತಾಡೋದು ಮಾಡಬಹುದು. ಈ ನಡಿಬೇಕಾದ್ರೆ, ಬಸ್ಸಲ್ಲಿ ಹೋಗಬೇಕಾದ್ರೆ, ಇದರಲ್ಲಿ ಹೋಗಬೇಕಾದ್ರೆ ಯಾವತ್ತೂ ಮೊಬೈಲ್ನ ಯೂಸ್ ಮಾಡ್ಕೊಳ್ಬೇಡಿ. ಅದರಿಂದ ತೊಂದರೆನೇ ಜಾಸ್ತಿ ವಿನಃ, ಯಾಕೆಂದರೆ ನಮಗೆ ಬೇರೆ ಜ್ಞಾನದಲ್ಲಿ ಅಕ್ಕಪಕ್ಕ ಯಾರಿದ್ದಾರೆ ಅಂತ ಗೊತ್ತಾಗೋದೇ ಇಲ್ಲ. ಸೊ ಹಾಗಾಗಿ ನಮ್ಮ ಒಂದು ಹುಷಾರಿನಲ್ಲಿ ನಾವು ಇರಬೇಕು, ನಮ್ಮ ಜಾಗೃತಿಯನ್ನು ನಾವು ನೋಡ್ಕೊಳ್ಬೇಕು. ಆಮೇಲೆ ಯಾವ ರೀತಿ ನಾವು ತಪ್ಪಿಸ್ಕೊಳ್ಬೇಕು ಅನ್ನೋದು ಗೊತ್ತಿದೆ. ಬಟ್ ಸರ್ಕಾರನೂ ಮಾಡಿದೆ, ಇಮಿಡಿಯೇಟಾಗಿ ಯಾವುದೋ ಒಂದು ನಂಬರ್ ಕೊಟ್ಟಿದ್ದಾರೆ. ಆ ನಂಬರನ್ನು ಇಟ್ಕೊಂಡಾಗ ಏನಾಗುತ್ತೆ, ಇಮಿಡಿಯೇಟಾಗಿ ಏನಾದರೂ ತೊಂದರೆ ಇದ್ದರೆ ಇಮಿಡಿಯೇಟಾಗಿ ಅದನ್ನು ಮಾಡಿದ್ರೆ ಇಮಿಡಿಯೇಟಾಗಿ ಬರ್ತಾರೆ. ರಕ್ಷಣೆ, ಆ ರಕ್ಷಣೆಯೂ ಮಾಡಿದ್ದಾರೆ ಯೂಶ್ವಲಾಗಿ. ಸೊ ಹಾಗಾಗಿ ನಮ್ಮ ನಾವು ಹುಷಾರಾಗಿರಬೇಕು, ನಮ್ಮನ್ನು ಅವಲಂಬಿಸದೇ ಇರುತ್ತೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಹುಷಾರಾಗಿರಿ. ಮೊಬೈಲ್ನ ಯಾವಾಗ ಯೂಸ್ ಮಾಡಬೇಕೋ ಮಾಡಿ, ಇಪ್ಪತ್ನಾಲ್ಕು ಗಂಟೆ ಟೈಮಲ್ಲ, ಕೆಲಸ ಇರಬೇಕಾದ್ರೆ ಯೂಸ್ ಮಾಡಿ, ಅದಕ್ಕೆ ಇರೋದು ಮೊಬೈಲು. ಅನ್ನೆಸೆಸರಿಯಾಗಿ ಸುಮ್ಮನೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಬೇರೆ ಯಾವ ಕೆಲಸನೂ ನಾವು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಮ್ಮ ಕೆಲಸಗಳನ್ನು ಮಾಡ್ಕೊಳ್ಬೇಕು, ಅದನ್ನೂ ನೋಡಬೇಕು, ಎಂಟರ್ಟೈನ್ಮೆಂಟು ಬೇಕು. ಸೊ ಎಲ್ಲನೂ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲೇ ಇದೆ. ಹಾಗೆ ಹೇಳಿ ಎಲ್ರಿಗೂ ಒಳ್ಳೆಯದಾಗಲಿ, ಹುಷಾರಾಗಿರಿ.